ಅಣ್ಣ, ಯಾವತ್ತು ನೋಡಿದ್ರು ಗಾರೆ ಕೆಲಸನ ಮಾಡ್ತಾ ಇದೀಯಲ್ಲ, ಈ cricket ಮ್ಯಾಚ್ ಎಲ್ಲ ನೀನು ನೋಡೋದಿಲ್ವಾ?
ಯಾರು ಹೇಳಿದ್ದು? ನಾವು ಆಡ್ತಾ ಇರೋ ಆಟನೇ cricket ಮ್ಯಾಚೇನೆ ಗುರು, ಗೊತ್ತಾ?
ಹಾ, ಪರವಾಗಿಲ್ವಲ್ಲ.
ನೋಡ್ರಿ, ನಮ್ಗಿದೆ ಬ್ಯಾಟು, ನಮ್ಗಿದೆ ಬಾಲು, ಹೊಡೆದ್ರೆ ಸಿಕ್ಸು ಫೋರು ಸಿಕ್ಸು ಫೋರೇ.
ಹಾ ಹಾ. ಓ,
ನಾವು ಆಡ್ತಾ ಇರೋ ಗಾರೆ ಕೆಲಸ ಕೂಡ ನಮ್ಗೆ RCB team ಗಾರೆ ಕೆಲಸನೇ ನಮ್ದುವೆ.
ನೀವು?
ಹ್ಞೂ
ಓ, ಮತ್ತೆ ನಮ್ಮ ಕಡೆ ಎಲ್ಲ ಸಿಕ್ಸ್ ಹೊಡೆದ್ರೆ 6 ರನ್ ಕೊಡ್ತಾರೆ, ಫೋರ್ ಹೊಡೆದ್ರೆ 4 ರನ್ ಕೊಡ್ತಾರೆ, 2 ರನ್ ಹೊಡೆದ್ರೆ 2 2 ರನ್ ಕೊಡ್ತಾರೆ.
ಮಗ, ನಮಗೆ ಸಿಕ್ಸ್ಗೆ ಬಂದು ಒಂದು ಒಳ್ಳೆ ಬಿಲ್ಡಿಂಗ್ ಯಾವ ಚೆನ್ನಾಗಿ ಕಟ್ಕೊಡ್ತೀವಿ ಅದಕ್ಕೆ ಸಿಕ್ಸ್ ಕೊಡ್ತೀವಿ.
ಸಿಕ್ಸು
ಒಂದು ಸೀಟ್ ಮನೆ ಇದ್ರೆ ಅದಕ್ಕೆ ಫೋರ್ ಕೊಡ್ತೀವಿ.
ಅದು ಸೀಟ್ ಮನೆಗೆ ಫೋರ್ ಕೊಡ್ತೀರಾ?
ಒಂದು ಬಾತ್ರೂಮ್ ಏನಾರ, ಒಂದು ಸಿಂಗಲ್ ಬಾತ್ರೂಮ್ ಏನಾರ ಕಟ್ಕೊಡ್ಬೇಕಂತೆ, ಅದಕ್ಕೆ ಟುಡೇ ರನ್ ಕೊಡ್ತೀವಿ.
ಹಾ. ಓ, ನಾವು 2 ರನ್ ಕೊಡ್ತೀವಿ, ನೀವು ಬಾತ್ರೂಮ್ ಕೊಡ್ತೀರಾ? ಹಾ, ಮತ್ತೆ ಸಿಂಗಲ್ಗೆ?
ಸಿಂಗಲ್ಗೆ ಖಾಲಿ ಜಾಗಪ್ಪ.
ಓ, ನಿಮ್ದು ಒಳ್ಳೆ ಮೈಂಡ್ ಇದೆ ನಾವು.
ನಮ್ ಗಾರೆ ಕೆಲಸ ಟೀಮ್ ರೀ ನಮ್ದು. ಅದೂ ನಮ್ದು RCB ಟೀಮೇ ನಮ್ದುವೆ.
ಹಾ. ಓ, ಪರವಾಗಿಲ್ಲ ಪರವಾಗಿಲ್ಲ. ಮತ್ತೆ ನಾವು ಈ ಪಿಚ್ ಮಾಡಕ್ಕೆಲ್ಲ ಟೇಪ್ ಅಳತೆ ಮಾಡಿ ನಾವು ಮಾರ್ಕ್ ಹಾಕ್ತೀವಿ, ನೀವ್ ಹೆಂಗ್ ಮಾಡ್ತೀರಾ?
ನಾವು ಅಷ್ಟೇಪ್ಪ, ಈ ಬಿಲ್ಡಿಂಗ್ ಏನಾರು ಕಟ್ಟಿದ್ರೇನು ನಾವೊಂದು ಮಾರ್ಕ್ ಹಾಕಿನೇ ಮೂಲೆ ಮಟ್ಟಕ್ಕೆ ಮನೆ ಕಟ್ಟಕ್ಕಾಗೋದು.
ಹ್ಮ್. ಹಾ. ಓ, ನೀವು ಅದೇ ತರ ಕಟ್ತೀರಾ? ಸರಿ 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 ಸರಿ.
ನಮ್ ಗಾರೆ ಕೆಲಸ ಮಾಡೋರೇನು cricket ಮ್ಯಾಚ್ ಆಡ್ತಾ ಇಲ್ಲ ಅಂತ ತಿಳ್ಕೊಬೇಡ.
ಹಾ,
ನಮಗೂ ಅಷ್ಟೇ, ಫೀಲ್ಡ್ ಅಲ್ಲಿ ನಿಮ್ಗೆ 11 ಜನ ಇರ್ತಾರೆ.
ಹೌದು, ನಾವು 11 ಜನ ಇದ್ದೀವಿ.
ನಮ್ಗೆ 4 ಜನ ಇದ್ರೆ ಸಾಕಪ್ಪ. ಅದು ರೂಮ್ ಒಳಗಡೆನೆ ಆಡ್ತೀವಿ ನೀವು. ನೀವು ಹೊರಗಡೆ ಫುಲ್ ಆಡ್ತೀರಾ, ನಾವು ರೂಮ್ ಒಳಗಡೆನೆ ಆಟ ಆಡ್ತೀವಿ.
ಓ, ನಾವು ಮಳೆ ಬಂದ್ಬಿಟ್ರೆ ನಮ್ದು ಮ್ಯಾಚ್ ಸ್ಟಾಪ್ ಆಗುತ್ತೆ.
ನಮ್ದು ಮಳೆನೇ ಬರ್ಲಿ, ಆ ಬಿಸಿಲೇ ಓಡ್ಲಿ, ನಮ್ದು ಯಾವುದೇ ಕಾರಣಕ್ಕೂ ನಮ್ cricket ಗಾರೆ ಕೆಲಸ ಮಾತ್ರ ನಿಲ್ಸಲ್ಲ, ನಾವು
ಓ, ಕಂಟಿನ್ಯೂ ಮಾಡ್ತಾನೆ ಇದ್ದೀರಾ?
ಮಾಡ್ತಾನೆ ಇರೋದಯ್ಯ.
ಹಾ,
ಜೈ RCB, ಜೈ ಗಾರೆ ಕೆಲಸ ನಮ್ದು.
ಜೈ ಗಾರೆ ಕೆಲಸ. ಹ್ಮ್.
ನಾವ್ ಆಡ್ತಾ ಇರೋ ಆಟನು
ಮತ್ತೆ ನಿಮಗೆ RCBಲಿ ಯಾವ ಫ್ಯಾನು ಫೇವ್ರೇಟು?
ನಮ್ಗೆ ವಿರಾಟ್ ಕೊಹ್ಲಿ.
ಓ, ವಿರಾಟ್ ಕೊಹ್ಲಿ ಫ್ಯಾನ ನೀವು?
ನಾವ್ ವಿರಾಟ್ ಕೊಹ್ಲಿ ಬಾಸ್ ರೀ.
ನಾವು ವಿರಾಟ್ ಕೊಹ್ಲಿ ಫ್ಯಾನೇ.
ಸೂಪರ್. ನಾವು ಗಾರೆ ಕೆಲಸ ಅಂತ ತಿಳ್ಕೊಬೇಡ್ರಿ, ನಾವು ಆಡ್ತಾ ಇರೋ ಆಟನೂ ಕೂಡ ಅದು cricket ಮ್ಯಾಚ್ ಆಗಿ ಇರ್ಬೋದು.
ಹ್ಮ್. ಓ, ಹಂಗ?
ಇಡೀ ಕರ್ನಾಟಕ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ನೋಡು ಗಾರೆ ಕೆಲಸದವರು, ಅವ್ರೆಲ್ಲಾನು cricket ಆಡ್ತಾನೆ ಇರೋದು.
ಹೌದಣ್ಣ.
ಇದೆಲ್ಲ cricket ಮ್ಯಾಚ್ಗಳ್ರಿ, ಇದೆಲ್ಲ ನಾವು ಆಡ್ತಾ ಇರೋದು ಪಕ್ಕಾ ಕ್ರಿಕೆಟೇ.
ಓ, ನಾವು ಸ್ವಲ್ಪ ಸೋವಾಗಿದ್ದೀವಿ, ನೀವು ಹಂಗಲ್ಲ
ನಾವು ಸ್ವಲ್ಪ ಗಲೀಜಾಗಿದ್ದೀವಿ ಅಷ್ಟೇ.
ಅಷ್ಟೇ.
ಈ ಏನು ಬಟ್ಟೆ ಏನು ಕೊಳಕಾಗಿರ್ಬೋದು, ಆದ್ರೆ ನಮ್ಮ ಮನಸ್ಸು ತುಂಬಾ ಶುದ್ಧವಾಗಿರುತ್ತೆ ನಮ್ದು.
ಹಾ. ಓ, ಕೆಲ್ಸನ ಅದೇ ತರ ಇದೆ.
ಅದೇ ತರ ಪಕ್ಕ ಯಾರನ್ನೇ ಆಗ್ಲಿ ಮೋಸ ಮಾಡಿ ತಿನ್ನಲ್ಲ ನಾವು.
ಹ್ಮ್. ಮತ್ತೆ ನಮ್ಗೆಲ್ಲ ಅಂಪಿಯರ್ ಇದಾರೆ, ನಿಮ್ಗೆ ಯಾರು ಅಂಪಿಯರು?
ನಮ್ಗೆ ಅಂಪೇರ್ ಮೇಸ್ತ್ರಿ.
ಓ, ಮೇಸ್ತ್ರಿನಾ? ಸರಿ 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 ಸರಿ.
ನಮ್ಗೆ ಅವರೇ ಮೇಸ್ತ್ರಿ, ಅವರೇ ನಮ್ಗೆ ಸಂಬಳ ಕೊಡೋ ದೇವ್ರು, ಅವರೇ ನಮ್ಗೆ ಅಂಪೇರು, ಅವರೇ ನಮ್ಗೆ ದೇವ್ರಂಗೆ.
ಹಾ, ಎಲ್ಲ ಕೋಚರು, ಎಲ್ಲ ಬ್ಯಾಟಿಂಗ್ ಕೋಚರು, ಫೀಲ್ಡಿಂಗ್ ಕೋಚರ್ ಎಲ್ಲ ಅವರೇ.
ಅಲ್ಲ ಅವರೇ, ಅಲ್ಲ ಅವರೇ, ಅಲ್ಲ ಅವರೇ.
ಹಾ ಹಾ.